ನಮಸ್ಕಾರ, Riyas Kitchenಗೆ ಸ್ವಾಗತ. ಇವತ್ತು ನಾವೊಂದು ಇದು ಹಸಿಮೆಣಸಿನ್ಕಾಯಿ ಯೂಸ್ ಮಾಡಿ ಒಂದು ಒಳ್ಳೆಯ ಒಂದು ಸಾಂಬಾರು ಮಾಡೋವನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು. ಇಲ್ಲೊಂದು 10ರಿಂದ 12 ಹಸಿಮೆಣಸಿನ್ಕಾಯಿ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಒಂದು 3 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲೊಂಚೂರು ಅರಿಶಿನ, ಒಂಚೂರು ಎಣ್ಣೆ. ಇಲ್ಲಿ ನೋಡ್ಬೋದು ಬೇಳೆ, ಸ್ವಲ್ಪ ತೊಗರಿಬೇಳೆ ಜಾಸ್ತಿ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಇದು ಹೆಸರುಬೇಳೆ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಇದು ತೊಗರಿಬೇಳೆ ಸ್ವಲ್ಪ ಜಾಸ್ತಿನೇ ಇದೆ. ಇದು ಒಂದು 3 ಪಟ್ಟು ತೊಗರಿಬೇಳೆ, ಇದು ಎರಡರಷ್ಟು ಒಂದರಷ್ಟು ಹೆಸರುಬೇಳೆ. ಇದು ಎರಡು ಸೇರಿಸಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇದು ಟೇಸ್ಟ್ ಸಾಂಬಾರನ್ನು ತುಂಬ ಟೇಸ್ಟಾಗಿರುತ್ತೆ. ಹಾಗಾಗಿ ನಾನು ಇದೊಂದು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಬೇಳೆಯನ್ನು ತೊಳೆದುಕೊಳ್ತೀನಿ. ಈಗ ನೋಡ್ಬೋದು ನಾನು ಬೇಳೆಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾವು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಈಗ ನೀವು ನೋಡ್ಬೋದು ನಾನು ಹೆಸರುಬೇಳೆ ಮತ್ತು ತೊಗರಿಬೇಳೆ ತೊಳೆದು ಹಾಕ್ಕೊಂಡಿದ್ದೀನಿ. ಈಗ ನೋಡ್ಬೋದು ನೀವು ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಮಾತ್ರ ಅನ್ನಕ್ಕೆ ಮತ್ತು ಇಡ್ಲಿಗೆ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಇವಾಗ ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪನೇ ನೀರು. ಅಂದರೆ ಯಾಕಂದರೆ ತುಂಬ ನೀರು ಹಾಕಿದ್ರೆ ಅದನ್ನು ಮೇಲ್ಗಡೆ ವಿಜಿಲ್ ಹಾಕಬೇಕಾದ್ರೆ ಬರುತ್ತೆ ನೋಡಿರಿ ಕೆಲವೊಂದು ಸತಿ. ಅದಕ್ಕೆ ನಾನು ಸ್ವಲ್ಪ ತೊಗೊಂಡಿನಿ. ಇವಾಗ ನೋಡ್ಬೋದು ನೀವು, ನಾನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಮತ್ತು ನೋಡ್ಬೋದು ಇಲ್ಲಿ ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕೋತಾ ಇದ್ದೀನಿ, ಅದು ಮೇಲೆ ಬರಬಾರ್ದು ಅಂಥೇಳಿ. ಈಗ ಇದನ್ನು ನಾನು ಒಂದು 3 ವಿಜಿಲ್ ಮಾಡಿಸಿದ್ರೆ ಸಾಕು. ನೋಡ್ಬೋದು ನಾನು ಇವಾಗ ಕುಕ್ಕರನ್ನು ಇಟ್ಕೊಂಡು ಒಂದು 3 ವಿಜಿಲ್ ಮಾಡಿಸ್ತೀನಿ. ನೋಡ್ಬೋದು ನೀವು. ಈಗ ನೀವು ನೋಡ್ಬೋದು ನಮ್ಮದು 2 ವಿಜಿಲ್ ಆಗಿದೆ. ಇದು ನಮ್ಮದು ಬರ್ತಾ ಇರೋದು ಇದೆ. ಹಾಗಾಗಿ ನಾನು ಇದನ್ನು ಆಫ್ ಮಾಡ್ತಾ ಇದ್ದೇನೆ. ನಾನು ಇದನ್ನು ಆದಮೇಲೆ ಒಂದು 5 ನಿಮಿಷಗಳ ಕಾಲ ಇದ್ರ ಮೇಲೆ ಬಿಡ್ತೀನಿ. ಒಂಚೂರು ನಮ್ಮದು ಬೇಳೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ಒಂದು 5 ನಿಮಿಷ ಇಲ್ಲೇ ಬಿಡ್ತೀನಿ. ಆಮೇಲೆ ನಾನು ಒಂದು 5 ನಿಮಿಷ ಆದಮೇಲೆ ಕೆಳಗಡೆ ತಗೊಂಡು ನಾನು ಕುಕ್ಕರನ್ನು ತಣ್ಣಗಾದಮೇಲೆ ನಿಮಗೆ ಬೇಳೆ ಮಸಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡ್ಬೋದು ನಾನು ಇದು ಕುಕ್ಕರನ್ನು ಕೆಳಗಿಟ್ಕೊಂಡಿದ್ದೇನೆ. ಇನ್ನೊಂದು 5 ನಿಮಿಷ ತಣ್ಣಗಾಗ್ಲಕ್ಕೆ ಬಿಡ್ತೀನಿ ರೀ. ಈಗ ನೋಡ್ಬೋದು ನಮ್ಮದು ಕುಕ್ಕರ್ ತಣ್ಣಗಾಗಿದೆ. ಇವಾಗ ನೋಡೋಣ. ನೋಡಿರಿ ನಮ್ಮದು ಚೆನ್ನಾಗಿ ಬೆಂದಿದೆ, ನಾವು ಹಾಕಿದ್ದೇವೆ ನೋಡಿರಿ. ಮೆಣಸಿನ್ಕಾಯಿ ಆಯಿತು, ಟೊಮೆಟೊ ಆಯಿತು, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಈ ಟೈಮ್ನಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಈಗ ನಾನು ಇದನ್ನು ಚೆನ್ನಾಗಿ ಮಸಿತೀನಿ. ನಿಮ್ಮ ಹತ್ರ ಇದು ಮಸಿಯೋದಿಲ್ಲ ಅಂತಂದರೆ ನೀವು ಮಿಕ್ಸಿಗೆ ಹಾಕ್ಕೋಬೋದು. ಒಂದು ರೌಂಡ್ ಎರಡು ರೌಂಡ್ ತಿರುಗಿಸಿದ್ರೆ ಸಾಕು, ಚೆನ್ನಾಗಿ ಒಳ್ಳೆ ಥರ ಇದಾಗಿಬಿಡುತ್ತೆ. ಇದು ಇದೇ ಥರನೇ ನೈಸಾಗಿ ನಿಮಗೆ ಸಾಂಬಾರನ್ನು, ಇದು ಹಸಿಮೆಣ್ಸಿನ್ಕಾಯಿ ಸಾಂಬಾರು ನೋಡಿರಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ಥರನೇ ಇದು ತುಂಬ ಟೇಸ್ಟಾಗಿರುತ್ತೆ ಸಾಂಬಾರು. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಅನ್ನಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿಗೂ ಸಾಂಬಾರು ಮಾಡ್ಕೋಬೋದು. ಇದು ಬೆಳಗ್ಗೆ ಟೈಮ್ ಏನರೆ ಮಾಡ್ಕೊಂಡ್ರೆ ನಿಮಗೆ ಬೆಳಗ್ಗೆ ಇಡ್ಲಿಗೂ ಆಗುತ್ತೆ, ಮತ್ತು ಮಧ್ಯಾಹ್ನ ಹೊತ್ತು ಸಾಯಂಕಾಲ ಹೊತ್ತು ಊಟಕ್ಕೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡ್ಬೋದು ನೀವು, ನಮ್ಮದು ಬೇಳೆ ಎಲ್ಲ ಜ್ಯೂಸ್ ಥರನೇ ಆಗಿದೆ, ಎಲ್ಲ ಚೆನ್ನಾಗಿ ಬೆಂದಿದೆ. ನಾವು ಹಾಕಿರೋ ನೋಡಿರಿ ಮೆಣಸಿನ್ಕಾಯಿ ಕಾಣ್ತಾನೇ ಇಲ್ಲ ನಮ್ಮದು, ಅಷ್ಟು ಚೆನ್ನಾಗಿ ಬೆಂದ್ಕೊ ಮತ್ತು ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನಿವಾಗ ನೀರನ್ನು ಬಿಸಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ನಾವು ಯಾವಾಗಲೂ ನೀರನ್ನು ಬಿಸಿ ಮಾಡ್ಲಿಕ್ಕೆ ಇಡ್ತಿರ್ತೀವಿ. ನಾನೀಗ ಇದನ್ನು ನೀರು ಬಿಸಿ ಮಾಡಿ ಇದು ಸಾಂಬಾರಿಗೆ ಹಾಕ್ಕೋತೀನಿ. ಈಗ ನಾನು ಒಗ್ಗರಣೆಯನ್ನು ಹಾಕೋತಾ ಇದ್ದೀನಿ. ಈಗ ನೀವು ನೋಡ್ಬೋದು, ನಾನು ಇದನ್ನೆಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ನೀವು, ನಂದು ಇದು ಒಂದು 4ರಿಂದ 5 ಬೆಳ್ಳುಳ್ಳಿ ಈ ಥರ ಜಜ್ಜಿಟ್ಕೊಂಡಿದ್ದೇನೆ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಈರುಳ್ಳಿ, ಒಂದು ಸಣ್ಣದು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ನಮಗೆ ಎಣ್ಣೆ. ನಾವು ಎಣ್ಣೆ ತುಂಬ ಯೂಸ್ ಮಾಡಲ್ಲ, ಅಷ್ಟೇ ಮೀಡಿಯಮಾಗಿ ನಾವು ಯೂಸ್ ಮಾಡೋದು. ನಮಗೆ ಇಷ್ಟು ಸಾಕಾಗುತ್ತೆ ಎಣ್ಣೆ. ಹಾಗಾಗಿ ನಾನೀಗ ಒಂದು ತಪ್ಪಲೆಯನ್ನು ಇಟ್ಕೋತೀನಿ. ಈಗ ನೋಡ್ಬೋದು, ನಾವು ನೀರು ಬಿಸಿ ಮಾಡ್ಕೊಂಡಿದ್ದೆ ನೋಡಿರಿ. ಈಗ ಅದನ್ನೇ ನೀರು ಹಾಕ್ಕೊಂಡು ಇದು ಇನ್ನೊಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ತೀನಿ ನಾನು. ನೋಡ್ಬೋದು, ಈ ಬಿಸಿನೀರೇ ಈ ಥರನೇ ನೀವು ತಿರುಗಿಸ್ಕೊಂಡ್ರೆ ಸಾಕು. ನಿಮಗೆ ಎಷ್ಟು ಗಟ್ಟಿ ನೀವು ಅಳತೆ ನೋಡ್ಕೊಂಡು ಹಾಕ್ಕೊಡ್ರಿ. ಸ್ವಲ್ಪ ನೀರು ಬೇಕಾದರೆ ನೀರು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಗಟ್ಟಿ ಮಾಡ್ಕೋಬೋದು. ನಾನೀಗ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಪಾತ್ರೆ ಇಟ್ಕೊಂಡು ಎಣ್ಣೆಯನ್ನು ಬಿಸಿ ಮಾಡ್ಕೊಂಡಿದ್ದೇನೆ. ನೋಡ್ಬೋದು ನೀವು. ನೋಡ್ಬೋದು, ನಾನು ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೇನೆ. ಇವಾಗ ನಾನು ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿತಾ ಇದ್ದಂಗೆ ಬೆಳ್ಳುಳ್ಳಿ ಹಾಕಬೇಕ್ರಿ. ನೀವು ನೋಡ್ಬೋದು, ನಾವು ಬೆಳ್ಳುಳ್ಳಿ ಕೆಂಪಗೆ ಹಾಕ್ತಾ ಇದ್ದಾಗೇ ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ.
ಈರುಳ್ಳಿ ಹಾಕಿ ಒಂಚೂರು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ನೋಡ್ಬೋದು ನೀವು, ನಮ್ಮದು ಈರುಳ್ಳಿ ಒಂಚೂರು ಅರ್ಧ ಫ್ರೈ ಆಗಿದೆ. ಇವಾಗ ನಾನು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನಾನು ಸ್ವಲ್ಪ ಇದನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ ರೀ. ಈಗ ಹಾಕ್ಕೊಂಡು ಒಂಚೂರು ಮುಚ್ಚಿಡ್ತೀನಿ, ಅದು ಒಂಚೂರು ಬೇಯಬೇಕಾಗುತ್ತೆ. ಇದು ಯಾಕೆ ಈ ಥರ ಮಾಡೋದು ಅಂತಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನಾವು ಎಲ್ಲ ಹಾಕಟ್ಗೆ ಅದೆಲ್ಲ ಒಳಗಡೆ ಎಲ್ಲ ನಾವು ಒಗ್ಗರಣೆಗೆ ಹಾಕೋದೆಲ್ಲ ಫ್ಲೇವರು ಹೊರಗೆ ಬರ್ತದೆ. ಹಾಗಾಗಿ ನಾವು ಒಂಚೂರು ಹಾಕಿಬಿಟ್ಟು ಮುಚ್ಚಿಡಬೇಕು, ಅದು ಫ್ಲೇವರ್ ಇರುತ್ತೆ ಒಂಚೂರು ಚೆನ್ನಾಗಿ. ಅದಕ್ಕೆ ನಾವು ಈ ಥರ ಮಾಡ್ತಾಯಿದ್ದೀವಿ, ನೋಡ್ಬೋದು ನೀವು. ಈಗ ನಮ್ಮದು ಕುದಿ ಇದೆ, ಅದು ಸಾಂಬಾರು ಕುದೀತಾ ಇದೆ. ಇವಾಗ ನಾನು ಎಷ್ಟು ಸಾಂಬಾರನ್ನು ಹಾಕೋತಾ ಇದ್ದೀನಿ ರೀ. ಈಗ ನಾವು ಇನ್ನೊಂದು ಸ್ವಲ್ಪ ಇಟ್ಟಿದ್ದೇವೆ ನೋಡಿರಿ ನೀರು, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ನಮಗೆ ಸಾಂಬಾರು ಸ್ವಲ್ಪ ತುಂಬ ಗಟ್ಟಿನೂ ಬೇಡ, ತೆಳುವೂ ಬೇಡ, ಅಷ್ಟೇ ಮೀಡಿಯಮ್ ಆಗಿ ಇರಬೇಕಲ್ರಿ. ಇದು ಬಿಸಿನೀರೇ ಇದೆ, ತುಂಬ ನಿಮಗೆ ಟೈಮ್ ಹಿಡಿಯೋದಿಲ್ಲ ಈ ಥರ ಮಾಡ್ಕೊಂಡ್ರೆ. ಮತ್ತು ಸಾಂಬಾರು ನಿಮಗೆ ತುಂಬ ಟೇಸ್ಟಾಗಿಯೂ ಬರುತ್ತೆ. ನೋಡ್ಬೋದು ನಾವೆಲ್ಲ ಹಾಕೋದು ಐಟಮ್ಗಳು ಎಷ್ಟು ಚೆನ್ನಾಗಿ ಆಗಿದೆ, ಎಷ್ಟು ಕಲರ್ಫುಲ್ಲು ಅಂದ್ರೆ ನಮ್ಮದೇ ತುಂಬ ತೆಳುವೂ ಇಲ್ಲ ಮತ್ತು ಗಟ್ಟಿನೂ ಇಲ್ಲ. ನೋಡ್ಬೋದು ನೀವು. ಈ ಥರನೇ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಇದು ಒಂದು ಸ್ವಲ್ಪ ಫುಲ್ ಮುಚ್ಚಬೇಡ್ರಿ, ಯಾಕಂದರೆ ಅದು ಸಾರು ಉಕ್ಕು ಬಂತಂದ್ರೆ ಎಲ್ಲ ಹೋಗಿಬಿಡುತ್ತೆ. ಸ್ವಲ್ಪನೇ ಒಂದು ಅರ್ಧ ಮುಚ್ಚಿಬಿಟ್ಟು ನಾವು ಇನ್ನೊಂದು ಸ್ವಲ್ಪ ಕುದಿ ಬರೋ ತನಕ ಬೇಯಿಸೋಣ. ಇವಾಗ ನೀವು ನೋಡ್ಬೋದು ನಮ್ಮದು ಸಾಂಬಾರು ಕುದಿ ಬರ್ತಾ ಇದೆ ರೀ. ಇಷ್ಟು ಚೆನ್ನಾಗಿ ಒಳ್ಳೆ ಕುದಿ ಬಂದರೆ ಸಾಕು. ನಾವು ಇದಕ್ಕೆ ಇವಾಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಇದು ಕೊತ್ತಂಬರಿ ಸೊಪ್ಪು ತುಂಬ ಬೇಯಿಸ್ಬೇಕಂತಿಲ್ಲ, ಜಸ್ಟ್ ಹಾಕಿಬಿಟ್ಟು ಆಫ್ ಮಾಡಿದ್ರೆ ಸಾಕು. ನೋಡ್ಬೋದು ನೀವು. ನಾನು ಇದನ್ನು ಮುಚ್ಚಿಡ್ತೀನಿ ರೀ. ಇವಾಗ ಆಗಿದೆ ಸಾಂಬಾರು ನಮ್ಮದು. ಇವಾಗ ನೀವು ಇವಾಗ ನೋಡ್ಬೋದು ನಮ್ಮದು ಬಿಸಿ ಬಿಸಿಯಾದಂತಹ ಮೆಣಸಿನ್ಕಾಯಿ ಸಾಂಬಾರು ರೆಡಿಯಾಗಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿಕೊಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿದೆ ಟ್ರೈ ಮಾಡಿಕೊಡಿ. ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರಿ, ಎಲ್ಲರಿಗೂ thanks. ನಮಗೆ ಭಾಳ ಖುಷಿ ಆಯಿತು ನೀವು ಶೇರ್ ಮಾಡಿದ್ದು ನೋಡಿ. ಒಬ್ಬರಿಗೊಬ್ಬರು ಶೇರ್ ಮಾಡ್ತಾನೇ ಇರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.